ಹಾ ಇಲ್ಲ, ಹಾ ಈಗ ನೋ ಇಲ್ಲಿ ನೋಡ್ರಿ ಎಲ್ಲರೂ.
ಹಾಂ, ಸ್ಟಾರ್ಟ್ ಮಾಡಿರಿ.
ಈಗ ನಿಮ್ಗೆ ಎಲ್ಲರ ಕೈಯಾಗ ನಾವು ಏನ್ ಮಾಡಿದೀವಪ್ಪ ಅಂತಂದ್ರ ಒಂದೊಂದು ವ್ಯಂಜನಾಕ್ಷರಗಳಿಗೆ ಸಂಬಂಧಿಸಿದ ಹದಿನೈದು ಸ್ವರ ಚಿಹ್ನೆಗಳನ್ನ ಹೊಂದಿದ ಗುಣಿತಾಕ್ಷರಗಳ ಒಂದು ಏನ್ ಮಾಡಿದೀವಿ, ರಬ್ಬರ್ ಬ್ಯಾಂಡ್ ಅನ್ನು ಹಾಕಿ ನಿಮ್ ಕೈಯಾಗ ಕೊಟ್ಟಿದ್ದೇವೆ ನಾವು. ಕೊಟ್ಟಿದ್ದೀವಿ ಎಲ್ಲರ ಕೈಯಾಗ. ಈಗ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ನಾವು ಟೈಮ್ ಹಚ್ತೇವಿ. ಹಾ, ready one two three start ಅಂದಾಗ ನೀವೆಲ್ಲ ಏನ್ ಮಾಡ್ಬೇಕು ಅಂತಂದ್ರ ನಿಮ್ಮ ಕೈಯಲ್ಲಿ ಕೊಟ್ಟಂತ ಆಯಾ ಅಕ್ಷರಗಳಿಗೆ ಸಂಬಂಧಿಸಿದಂತ ಗುಣಿತಾಕ್ಷರಗಳನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರ ಕ್ರಮವಾಗಿ ಅ ಮಾತ್ರದಿಂದ ಅಹ ಮಾತ್ರದವರೆಗೆ ಜೋಡಿಸ್ಬೇಕು. ಮತ್ತೆ ಜೋಡಿಸಿದ ಮೇಲೆ ಸೀದಾನು ಉಲ್ಟಬೇಕು ಓದ್ಬೇಕು, ಆಮೇಲೆ ಉಲ್ಟಾನು ಓದ್ಬೇಕು. ಯಾರು ಬೇಗ ಮಾಡಿ ಓದ್ತೀರಿ ಅವರಿಗೆ ನಾವು ನಿಮ್ಗೆ ಚಾಕ್ಲೇಟ್ಸ್ ಗಳನ್ನ ಕೊಡ್ತೀವಿ. ರೆಡಿ, ಸ್ಟಾರ್ಟ್ ಮಾಡೋಣ. One two three start. ಅದು ರಬ್ಬರ್ ಬ್ಯಾಂಡ್ ತೆಗೀರಿ ಅವಕ್ಕೆ. ಆಮೇಲೆ ನಿಮ್ ನಿಮ್ಮ ಅಕ್ಷರಗಳು ನಿಮ್ಮ ಹತ್ರನೇ ಇಟ್ಕೋರಿ. ಅವ್ನು ಯಾರು ಬೇಗ ಜೋಡಿಸ್ತೀರಿ ನೋಡೋಣ. ಇನ್ನೊಂದ್ ಸ್ವಲ್ಪ ಈ ಕಡೆ ಸರಿಪ. ಅ ಮಾತ್ರದಿಂದ ಹೋಗ್ಲಿ ಆ ಸ್ವರ ಚಿಹ್ನೆಗಳು. ಈ ಕಡೆ ಇನ್ನೊಂದ್ ಸ್ವಲ್ಪ ಚೂರು ಸರಿಪ. ನಿನ್ ಜಾಗ ಇಲ್ಲಿ ಐತಿ. ಹಾ, ಎಸ್. ಹಾ, ಸ್ಟ್ರೈಟ್ ಉದ್ದಕ್ಕೆ ಜೋಡಿಸ್ರಿ ಹಂಗ ಸ್ಟ್ರೈಟ್ ಉದ್ದಕ್ಕೆ ಹೋಗ್ಲಿ. ಅ ಆದ್ಮೇಲೆ ಏನ್ ಬರ್ಬೇಕು? ಆ ಬರ್ಬೇಕು. ಆ ಮಾತ್ರ ಆದ್ಮೇಲೆ ಈ ಮಾತ್ರ, ಈ. ಹಾ, ಜೋಡಿಸ್ರಿ ಬೇಗ, ಹುಚ್ಚೆ ಉದ್ದಕ್ಕೆ ಜೋಡಿಸ್ರಿ. ನೋಡ್ರಿ ಯಾರು ಯಾರು ಬೇಗ ಆಗ್ತೈತಿ ನೋಡೋಣ. ಫಾಸ್ಟ್ ಆಗ್ಲಿ, ಫಾಸ್ಟ್ ಆಗ್ಬೇಕು. ಯಾರು ಬೇಗ ಜೋಡಿಸ್ತಿರಲ್ಲ ನೋಡೋಣ. ಜೋಡಿಸಿರಿ, ಯಾರು ಜೋಡಿಸ್ತೀರಿ ಹೇಳ್ರಿ, ಅಲ್ಲಿಗೆ ಬರ್ತೇವೆ. ಹಾ, ಫಾಸ್ಟ್ ಆಗ್ಲಿ. ಈಗ ಮತ್ತೆ ನಿಮ್ಮದು ಒಂದು ಒಂದು ಅಕ್ಷರ ಮುಗೀತಂದ್ರೆ ತಗೋರಿ, ಮತ್ತ ಇಲ್ಲಿ ಮುಂದ್ಗಡೆ ಇದಾವ. ಫಾಸ್ಟ್ ಆಗ್ಬೇಕು. ಹಾ, ಬೇಗ ನಿಮ್ಮದು ಯಾರ್ಯಾರ್ದು ಒಂದು ಒಂದ್ ಅಕ್ಷರ ಮುಗಿಸಿರಿ ಅಂತಂದ್ರೆ ಇಲ್ಲಿ ತಗೋರಿ, ಮತ್ತದಾವ ಇಲ್ಲಿ ಮುಂದ್ಗಡೆ ಇದಾವ. ಇಲ್ಲಿ ಮುಂದ್ಗಡೆ ಇಟ್ಟಿದೀವಿ. ಇವನು ನಿಮ್ಗೆ ಯಾರ್ಯಾರು ಬೇಕಲ್ಲ ಇಲ್ಲಿ ತಗೋರಿ. ಇಲ್ಲಿ ಮುಂದ್ಗಡೆ ಇದಾವ. ಒಂದ್ ಲೈನ್ ನಿಮ್ದು ಯಾರು ಮುಗಿತ್ಲಾ ಅವ್ರು ಹೇಳ್ರಿ, ಮತ್ತೆ ಇಲ್ಲಿ ತಗೋರಿ ಮುಂದೆ. ಹಾ, ಯಾರ್ದ ಬೇಗ ಆಗ್ಬೇಕು. ಹಾ, ಸ್ಪೀಡ್. ಯಾರ್ದು ಮುಗೀತು? ಹಾ, ಪ್ರಿಯಾಂಕಾ ಫಾಸ್ಟ್ ಆಗ್ಬೇಕು. ಟೈಮ್ ಎರಡು ನಿಮಿಷ ಕೊಟ್ಟಿವಿ ನಿಮ್ಗೆ. ಹಾ, ಎಸ್. ಮತ್ತೆ ಮತ್ತೆ ಎರಡನೇ ಅಕ್ಷರ ಯಾರು ಮುಗಿತಿತ್ಲ ಅದು ಎಷ್ಟು ಲೈನ್ ಎಷ್ಟು ಎಷ್ಟು ಮಾಡ್ತೀರಿ ನೋಡೋಣ. ನಿಮಗೆ ಕೊಟ್ಟಂತ ಐದು ನಿಮಿಷದಲ್ಲಿ ಎಷ್ಟು ಲೈನ್ ಹೈಯೆಸ್ಟ್ ಮಾಡ್ತೀರಿ ನೋಡೋಣ. ಈ ಪ್ರಿಯಾಂಕದ ಒಂದ್ ಲೈನ್ ಮುಗ್ದೈತಿ, ಎರಡನೇ ಲೈನ್ ಸ್ಟಾರ್ಟ್ ಐತಿ. ಎರಡನೆಯ ವ್ಯಂಜನಾಕ್ಷರಕ್ಕ ಗುಣಿತಾಕ್ಷರಗಳನ್ನ ಜೋಡಿಸ್ತಾ ಇದಾವ.
ಯಾರು ಹೆಚ್ಚಾಕ ನೋಡ್ರಿ. ಮತ್ತೆ ಯಾರು ಮುಗಿದೈತೆ ಅಲ್ಲಿ ತಗೋರಿ, ಮುಂದದಾವ ಇಲ್ಲಿ ಇಲ್ಲಿ ಇದಾವ ತಗೋರಿ. ಎಸ್, ತಗೊಂಡ್ ಬರ್ರಿ. ಮತ್ತೆ ಯಾರ್ದು ಇಲ್ಲಿ ಮುಗಿಸ್ ಹೇಳ್ರಿ, ಇಲ್ಲಿ ನಾ ಕೊಡ್ತೇನೆ ನಿಮಗೆ. ಇಲ್ಲಿ ಎಲ್ಲ ಅದಾವ, ಇಲ್ಲಿ ಗುಣಿತಾಕ್ಷರಗಳು ಅದಾವ. ಆಯಾ ವ್ಯಂಜನಾಕ್ಷರಗಳಿಗೆ ಸಂಬಂಧಿಸಿದಂತ ಗುಣಿತಾಕ್ಷರಗಳು ಇಲ್ಲಿ ಅದಾವ. ಹಾ, ಎಸ್, ತಗೋರಿ. ಹಾ, ಜೋಡಿಸಕ್ಕ, ಪಟ್ನ ಜೋಡಿಸ. ಹಾ, ಇನ್ನು ಒಂದ ನಿಮಿಷ ಟೈಮ್ ಐತೆ ನೋಡಿ, ಬೇಗ ಮುಗಿಸು. ಹಾ, ಭವಿಷ್ಯ ಫಾಸ್ಟ್ ಆಗ್ಬೇಕು. ಹ್ಮ್ ಎಸ್, ಹಾ, ಮತ್ತೆ ತಗೋ, ಮತ್ತೊಂದು ಐತಿಲ್ಲ. ಎಸ್, ಜೋಡಿಸ್ರ ಹಂಗೆ ಆಯ್ತ್ರಿ. ಹಾ ಹಾ ಯಾ ಇಲ್ಲಿ ಫಸ್ಟ್ ಒನ್ ಪ್ರಿಯಾಂಕಾ ಜೋಡಿಸಿದಾಳ. ಪ್ರಿಯಾಂಕಾ, ಹಾ, ಎಸ್. ಈಗ ಪ್ರಿಯಾಂಕಾ ನೋಡ್ರಿ ಓದ್ತಾಳ. ಪ್ರಿಯಾಂಕಾ ಈಗ ಓದ್ ಓದುವ ಪ್ರಿಯಾಂಕಾ.
ತ ಥ ತಿ ತಿ ತು ತು ತೃ ತೆ ತೆ ತೈ ತೋ ತೋ ತೌ ತಂ ಥ ತಹ ತಂ ತೌ ತೋ ಟೋ ತೈ ತೆ ತೆ ತೃ ತು ತು ತಿ ತ ತ ತಿ ತ ತ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ತಿ. Yes, very good. ಈ ಈ ಡ ಡಿ ಡಿ ಉಲ್ಟಾ ಓದು.
ಡಹ ಡಂ ಡೌ ಡೋ ಡೋ ಡೈ ಡೇ ಡೇ ಟ್ರು do do D D ಡ ಡ.
ಹಾ, ಎಸ್, ವೆರಿ ಗುಡ್. ಚಪ್ಪಾಳೆ ಬಿಡ್ರಿ ಆಕಿಗೆ. ಚಂದ. ನೆಕ್ಸ್ಟ್. ಹಾ, ಇಲ್ಲಿ ಎರಡನೇ ನಂಬರ್ ಭವಿಷ್ಯ ಜೋಡಿಸಿದಾನ. ಭವಿಷ್ಯ ಓದಪ್ಪ, ಸೀದಾ ಉಲ್ಟಾ ಓದು. ಇದು ಓದು, ಬಾಬಾ ಓದು.
ಬ ಬ ಬಿ ಬಿ ಬು ಬು ಬ್ರು ಬೆ ಬೆ ಬೈ ಬೋ ಬೋ ಬೌ ಬಂ ಬಹ ಬಹ ಬಂ ಬೌ ಬೋ ಬೋ ಬೈ ಬೆ ಬೆ ಬ್ರು ಬು ಬು ಬಿ ಬಿ ಬ ಬ.
ಹ್ಮ್ ಹಾ ಹಾ ಎಸ್. ಹಾ, ಉಲ್ಟಾ ಓದು. ಹಾ, ಎಸ್, ವೆರಿ ಗುಡ್. ಮತ್ತೆ ಯಾರು ಬರ್ತಾರಪ್ಪ ಅಲ್ಲಿ? ಮತ್ತೆ ಯಾರು ಮಾಡಿದ್ರಿ? ಹಾ, ಏ ಐಶ್ವರ್ಯ, ಐಶ್ವರ್ಯ. ಹಾ, ಐಶ್ವರ್ಯ ಮೂರನೇ ನಂಬರ್ ಮಾಡಿದಾಳ. ಐಶ್ವರ್ಯ ಓದು. ಇದ್ರ ಓದು ಉಲ್ಟಾ, ಈಗ ಉಲ್ಟಾ ಓದಿದ್ರು ತಹದಿಂದ ಓದು.
ಟಹ ಟಂ ಟೌ ಟೋ ಟೋ ಟ್ರೈ ಟೇ ಟೇ ರೋ ಟೋ ಟೋ ಟಿ ಟಿ ಟ ಟ.
ಹ್ಮ್ ಇದು ಓದು, ಯಹ ಓದು.
ಯಹ ಯಂ ಯೌ ಯೋ ಯೋ I E A ರು ರು ಯು ಇ ಇ
I A ಇರು ಯು ಹಾ
ಯ ಅ ಯ.
ಯ. ಎಸ್, ವೆರಿ ಗುಡ್. ಚಪ್ಪಾಳೆ ಬಿಡ್ರಿ. ಈಗ ಒನ್ ಟೂ ತ್ರೀ, ಮೂರು ಬಹುಮಾನ ಬಂದಿದಾವ. ಹಾ, ಸೃಷ್ಟಿ ಮುಂದೆ ಓದುವ.
ಟಹ ಟಮ್ ಟೌ ಟೋ ಟೋ ಟೈ ಟೇ ಟೇ ಟ್ರು ಟು ಟು ಟಿ ಟಿ ಟ ಟ.
ಎಸ್, ವೆರಿ ಗುಡ್. ಆ ಕಡೆ ಬಂದು.
ಜಹ ಜಮ್ ಜೌ ಜೋ ಜೋ ಜೈ ಜೆ ಜೆ ಝು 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 ಝಿ ಝಿ ಜ ಜ.
ಹಾ, ಜಿ ಜ್ರು. ಎಸ್, ವೆರಿ ಗುಡ್. ಈಕೆ ಚಪ್ಪಾಳೆ ಬಿಡ್ರಿಪ್ಪ.